ನಾನು ಈ ಎಗ್ ವೈರಲ್ ರೆಸಿಪಿನ ಟ್ರೈ ಮಾಡೋಕೆ ಹೋಗಿ ಫ್ಲಾಪ್ ಆಗೋಯ್ತು. ನಮಸ್ಕಾರ ಎಲ್ರಿಗೂ, welcome back to three O three sixty. ನಾನು ನಿಮ್ಮ ಪ್ರೀತಿಯ ಚೈತ್ರ. ಇವತ್ತು ನಾನು ಒಂದು ನಿಮಗೆ ಸ್ಪೆಷಲ್ ಡಿಶ್ನ ಮಾಡಿ ತೋರಿಸ್ತಿದ್ದೀನಿ. ಅದೇನು ಅಂತ ಹೇಳಿದ್ರೆ, ಇದು egg viral recipe. But seriously ನನಗೆ ಇದ್ರ ಹೆಸರು ಗೊತ್ತಿಲ್ಲ. ನಾವಿದಕ್ಕೆ ಎಗ್ ಬೋಂಡಾ ಅಂತನಾದರೂ ಹೇಳ್ಬೋದು, ಎಗ್ ಪಫ್ ಅಂತನಾದರೂ ಹೇಳ್ಬೋದು. ಆ್ಯಂಡ್ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ನೀವು ಇಟ್ಕೊಳ್ಳಿ. ಸೊ ಇದಕ್ಕೆ ನಾನು ತೊಗೊಂಡಿರೋ ಸಾಮಗ್ರಿಗಳು ಬಂದು, ಇದು ಎಗ್ ಬೇಯಿಸ್ಬಿಟ್ಟು ಉಪ್ಪು ಹಾಕಿ ಬೇಯಿಸಿ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ ಆ್ಯಂಡ್ ಈರುಳ್ಳಿ. ಬೇಕು ಅಂತಂದರೆ ನೀವು ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಆ್ಯಂಡ್ ಇದು ಬಂದು ನಾರ್ಮಲ್ ಎಗ್ಗು, ಅಂದರೆ ಬೇಯಿಸಿಲ್ಲ, ಹಸಿ ಎಗ್ಗು. ಸೊ ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ನಾವು. ಈ ಎಗ್ನ ಬಿಟ್ಬಿಟ್ಟು ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ಎಗ್ ಹಾಕಿ, ಲೈಕ್ ನೀವು ಆಮ್ಲೆಟಿಗೆ ಯಾವ ಥರ ನೀವು ಕಲಿಸ್ಕೊತೀರೋ ಆ ಥರ ಫಸ್ಟು ಕಲಿಸ್ಕೋಬೇಕು. ಬೇಕು ಅಂದ್ರೂ ನೀವು ಹಸಿರು ಮೆಣಸಿನ್ಕಾಯಿ ಹಾಕೋಬೋದು. ಮಕ್ಕಳು ತಿಂತಾರೆ ಅಂತ ಹೇಳಿದ್ರೆ ನೀವು ಅಚ್ಕಾರದ ಪುಡಿ ಅಥವಾ ಪೆಪ್ಪರ್ ಪೌಡರ್ ಏನು ಬೇಕಾದರೂ ಹಾಕ್ಕೋಬೋದು. ಬನ್ನಿ ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಈಗ ನಾವು ಒಂದೊಂದೇ ಒಂದೊಂದೇ ಐಟಮ್ನ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಲೈಕ್ ನೀವು ಯಾವ ಥರ ಆಮ್ಲೆಟ್ ಕಲಿಸ್ಕೊತೀರೋ ಆ ಥರ ಎಲ್ಲ ಒಟ್ಟಿಗೆ ಹಾಕ್ಬಿಡೋಣ. ಎಲ್ಲನೂ ಒಂದು ಪಾತ್ರೆಗೆ ನಾವು ಹಾಕೊಂಡಿದ್ದಾಯಿತು. ಈಗ ಮಾ ನಾರ್ಮಲ್ ಎಗ್ನ ಇದಕ್ಕೆ ಒಡೆದಾಕೊಳ್ಳೋಣ. ನೀವು ಎಷ್ಟು ಎಗ್ ತೊಗೊಂಡಿರ್ತೀರೋ ಸೊ ಅಷ್ಟು ಪ್ಲ ನಾರ್ಮಲ್ ಎಗ್ನ ನೀವು ಅದರಲ್ಲಿ ಬಿ ಓಪನ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಸೊ ನಾನು ಇಲ್ಲಿ ಐದು ಮೊಟ್ಟೆ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಐದರಿಂದ ಆರು ಮೊಟ್ಟೆ ನೀವು ಉಳ್ಕೊಂಡ್ರೂ ಅದನ್ನು ಬೇಕಾದರೆ ಆಮ್ಲೆಟಾಗಿ ಯೂಸ್ ಮಾಡ್ಕೋಬೋದು. ಒಂದು ಆರು ಮೊಟ್ಟೆನ ನೀವು ಒಡೆದು ಹಾಕ್ಕೊಳ್ಳಿ. ಸೊ ಇದು ಎಲ್ಲ ಒಡೆದು ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ನೀವು ಅಚ್ಚ ಖಾರದ ಪುಡಿ ಮತ್ತು ಉಪ್ಪನ್ನ ಹಾಕೋಬೇಕಾಗತ್ತೆ. ಸೊ ಈಗ ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಳ್ಳೋಣ. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆ್ಯಂಡ್ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಸೊ ಬೇಕು ಅಂದವರು ಪೆಪ್ಪರ್ ಪೌಡ್ರು ಅಥವಾ ಮೆಣಸಿನ್ಕಾಯಿ ಏನು ಬೇಕಾದರೂ ಹಾಕ್ಕೋಬೋದು. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆ್ಯಕ್ಚುಲಾಗಿ ಟೊಮೆಟೊ, ಈರುಳ್ಳಿ ಎಲ್ಲ ತುಂಬ ಧಾರಾಳವಾಗಿ ಹಾಕಿದ್ದೀನಿ. ಯಾರಿಗೆ ಇಷ್ಟ ಇರುತ್ತೋ ಅವರು ಧಾರಾಳವಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು. ಆ್ಯಂಡ್ ಇದನ್ನು ನೀವು ಇನ್ನೊಂದು ಥರ ಕೂಡ ಮಾಡ್ಬೋದು. ಡೈರೆಕ್ಟಾಗಿ ನಾವು ಟೊಮೆಟೊ ಈರುಳ್ಳಿನ ಅದನ್ನು ಫ್ರೈ ಮಾಡುವಾಗ ಹಾಕ್ಬೋದು. ಬಟ್ ನಾನಿಲ್ಲಿ ಒಟ್ಟಿಗೆ ಎಲ್ಲ ಕಲಿಸ್ಕೊಂಡು ಆಮೇಲೆ ಅದನ್ನು ಅದರಲ್ಲಿ ಹಾಕ್ತೀನಿ. ಸೊ ಯಾವ ಥರ ಅಂತ ನೀವು ನೋಡ್ಬೋದು. ಈ ಥರ ನೀಟಾಗಿ ಅದನ್ನು ಕಲಿಸ್ಕೊಳ್ಳಿ. ಸೊ ಈ ರೆಸಿಪಿನ ಮಾಡೋದಕ್ಕೆ ಒಂದು ಚಿಕ್ಕ ಬಾಣಲಿ ಬೇಕು. ನೀವು ಒಗ್ಗರಣೆ ಹಾಕ್ತಿರಲ್ಲ ಆ ಥರ ಬಾಣಲಿ ತೊಗೊಂಡ್ರೆ ಸಾಕು. ಒಂದು ಚಿಕ್ಕ ಬಾಣಲಿ ತೊಗೊಂಡು ಅದಕ್ಕೆ ನೀವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಳಿ.
ಸೊ ಎಣ್ಣೆ ಹಾಕೊಂಡ್ಮೇಲೆ ಒಂದು ಮೊಟ್ಟೆ ಹಾಕಬೇಕು ಅದಕ್ಕೆ. ಸೊ ಎಣ್ಣೆ ಸ್ವಲ್ಪ ಕಾಯಲಿ, ಕಾದ್ಮೇಲೆ ಒಂದು ಮೊಟ್ಟೆ ಹಾಕ್ಕೊಳ್ಳೋಣ. ಸೊ ಇವಾಗ ನಾವಲ್ಲಿ ಮಿಕ್ಸ್ ಮಾಡಿರ್ತೀವಲ್ಲ, ಅದನ್ನು ಒಂದು ಎರಡು ಸೌಟಷ್ಟು ಅದಕ್ಕೆ ಹಾಕೋಬೇಕು.
ಸರಿ.
ಸೊ ಈ ಥರ ಒಂದು ಎರಡು ಸೌಟಷ್ಟು ಅದನ್ನು ಹಾಕ್ಕೊಳ್ಳಿ. ಸೊ ಸಿಮ್ಮಲ್ಲಿ ನೀವು ಅದನ್ನು ಇಟ್ಕೊಂಡು ಬೇಯಿಸ್ಕೊಳ್ಳಿ, ಆಯಿತಾ? ನೋಡಿ, ಈ ಥರ ಅದು ಫ್ರೈ ಆಗಬೇಕು. ನಿಮಗೆ ಅದು ಗೊತ್ತಾಗುತ್ತೆ, ಆಮ್ಲೆಟ್ ಬೇಯುತ್ತಲ್ಲ ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಬೇಯಿಸಿದ ಮೇಲೆ ನೀವು ಫ್ಲಿಪ್ ಮಾಡಬೇಕು ಅದನ್ನು, ಅಂದರೆ ಮೊಚ್ಚ ಹಾಕ್ಕೊಳ್ಳಿ. ನೋಡಿ, ನಾನು ಮಾಡಿದ್ದು ರೆಸಿಪಿ ಈ ಥರ ಬಂದಿದೆ. ಮೊಟ್ಟೆ ಹೊರಗಡೆ ಬರ್ತಾ ಇದೆ ಆ್ಯಂಡ್ ಗೊತ್ತಿಲ್ಲ, ಅದು ನೀಟಾಗಿ ಫ್ರೈ ಆಗಿದೆ, ಬಟ್ ಏನಾಯಿತು ಅಂತ ಗೊತ್ತಿಲ್ಲ. ನಿಮಗೂ ಯಾರಿಗಾದರೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಪ್ಲೀಸ್ ಹೇಳಿ, ಕಮೆಂಟ್ ಮಾಡಿ. ನಾನು ಈ ಎಗ್ ವೈರಲ್ ರೆಸಿಪಿನ ಟ್ರೈ ಮಾಡೋಕೆ ಹೋಗಿ ಫ್ಲಾಪ್ ಆಗೋಯ್ತು. ಫ್ಲಿಪ್ ಮಾಡ್ತಿದ್ರೆ ಆ್ಯಕ್ಚುಲಾಗಿ ಅದು ಮೊಟ್ಟೆ ಹೊರಗೆ ಬರ್ತಾ ಇದೆ. ಗೊತ್ತಿಲ್ಲ ಏನು ಮಿಸ್ಟೇಕ್ ಆಗಿದೆ ಅಂತ. ನಾನು ವೀಡಿಯೋ ನೋಡಿದಾಗೆಲ್ಲ ವೀಡಿಯೋದಲ್ಲಿ ತುಂಬಾ ಚೆನ್ನಾಗಿರ್ತಾ ಇತ್ತು, ಬಟ್ ನಾನು ಟ್ರೈ ಮಾಡಿದಾಗ ಅದು ಹೊರಗಡೆ ಬರ್ತಾ ಇದೆ, ಅದು ನೀಟಾಗಿ ಶೇಪ್ ಬರ್ತಾ ಇಲ್ಲ. I don't know what happened. ನೀವು ನೀವು ಯಾರಾದರೂ ಈ ರೆಸಿಪಿನ ಟ್ರೈ ಮಾಡಿ ನಂತರ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರ್ಯಾರಿಗೆ ಚೆನ್ನಾಗಿ ಬಂದಿದೆ ಅವರು ಕಮೆಂಟ್ ಮಾಡಿ. ಆ್ಯಂಡ್ ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ನನಗೆ ಹೇಳಿ, ಆಯಿತಾ? ಆ್ಯಂಡ್ ಇದೇ ಥರ ಫ್ಲಾಪ್ ವೀಡಿಯೋಸಿಗೆ ಆ್ಯಂಡ್ ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋಸಿಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.